ಏ ಮ್ಯಾಚ್ ಫಿಕ್ಸಿಂಗ್ ಬಿಟ್ಟು ಏನ್ ಬೇಕಾದ್ರೆ ಮಾಡ್ಬೋದ. ಅವರು ಸ್ಟ್ರಾಂಗ್ ಅದಾರಂತ ಇವರು ಸ್ಟ್ರಾಂಗ್ ಆಗ್ಬಿಟ್ರು. ಅಲ್ಲಿದೆ ನುಗ್ಗಾಯ್ತು. ಅಲ್ಲ ಆಯ್ತು ನಿಂತ್ಕ, ಆಯ್ತು ನಿಂತ್ಕ, ಆಯ್ತು ನಿಂತ್ಕ, ಹೋಗ್ಲಿ ಬಿಡಾಡು.
ನಟನೆಯ ದಿಗಂತ ದಿಗಂತ ಬೋಧನ ಶಕ್ತಿಯಾದ 770 ಮೊಳ ಉಕ್ಕಿನ
ನೀಟಾಗ ಹಾಕ ನೀರು.
ಏ ಬರಲ್ಲ ಮಾಮೆ, ಬರಲ್ಲ ಕಣ.
ಏ ನೀನ್ ಇನ್ನ ಸಣ್ಣ ಹುಡುಗರಾಟ ಬಿಡ್ಬೇಡ, ಜೋಡಿ ಹೆಸರಿಕೆ ಬಂದು ಮಾಡೋದು. ಈಗ ಮಾಮ ಬರೀ ಇಂತ ಮಾಡೋದಪ್ಪ. ಎಲ್ಲ ಅಣ್ತಮ್ಗಳಿಗೆ ಬಿದ್ದು ಮಾಂಸವು.
ನನಗಿದ್ರ ಒಂಥರ ಸಂತೋಷ.
ಇವರೇ ಕ್ಯಾಪ್ಟನ್ ಇವಾಗ. ಕೈ ನಮಸ್ತೆ ಮಾಡು, ಈ ಕಡೆ ತಿರುಗಿ. ಏ ನೀನ್ ಯಾವಾಗ ಜಾತಿ ಅಲ್ಲ, ಸಾರಿ ಧರ್ಮನೇ ಚೇಂಜ್ ಮಾಡ್ಬಿಟ್ಟೆ.
सब क्या देखना पड़ रहा है।
ಎರಡು ಟೀಮಾಗಿ ಡಿವೈಡ್ ಮಾಡ್ತಾ ಇದ್ದಾರೆ ನೋಡಿ.
ಯೂಟ್ಯೂಬರ್.
ಅಯ್ಯೋ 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 ಅಯ್ಯೋ. ತಿಪ್ಪಾಯಿ ಸೇಲಾದ.
ಅದು ಅವನು ಸಂದೇಶ.
ನಮಸ್ತೆ ಸ್ನೇಹಿತರೆ, ಇದು ನನ್ನ ಯುಗಾದಿಯ ಹೊಸ ವ್ಲಾಗು. ಈ ವ್ಲಾಗಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಉಪ್ಪಾರಪಟ್ಟೆ ಅಂತ ಗ್ರಾಮೀಣ ಒಂದು ಕ್ರೀಡೆಯನ್ನು ಆಡ್ತಾ ಇದ್ದೀವಿ. ಅದ್ರ ರೂಲ್ಸನ್ನು ಈಗ ಹೇಳ್ಕೊಡ್ತೀನಿ. ಆ ನಂತರ ಆಟ ಹೆಂಗೆ ಆಡ್ತೀವಿ, ಸ್ವಲ್ಪ ಕಾಮಿಡಿಯಾಗಿರುತ್ತೆ ವಿಡಿಯೋ, ಎಲ್ಲರಿಗೂ ಇಷ್ಟ ಆಗ್ಬೋದು ಅಂದ್ಕೋತೀನಿ. ಬನ್ನಿ ಮುಂದೆ ಒಂದು ನೋಡೋಣ. ಅಲ್ಲಿ ನಿಂತಿದ್ದಾರಲ್ಲ ಬಾಕ್ಸಲ್ಲಿ, ಅವರೆಲ್ಲ ಎದುರಾಳಿ ಟೀಮ್ ಅವರು. ಅವ್ರನ್ನ ಈ ಕಡೆ ಹೋಗಕ್ಕೆ ಬಿಡಬಾರ್ದು. ಇಲ್ಲಿ ನಿಂತಿದ್ದಾರಲ್ಲ ಅವರು ಕ್ಯಾಪ್ಟನ್ ನಮ್ಮ ಟೀಮ್ದು. ಇವರು ನಮ್ಮ ಪ್ಲೇಯರ್ಸ್ ಇವರು, ಮತ್ತು ಅಲ್ಲೊಬ್ರು ಇದ್ದಾರಲ್ಲ ಟೀ ಶರ್ಟು ಅವರು, ಮತ್ತು ಇವರೊಬ್ಬರು, ಮತ್ತು ನಾನೊಬ್ಬ, ಮತ್ತು ಇಲ್ಲೊಬ್ಬ ನಿಂತಿದ್ದಾನೆ ನೋಡಿ. ಈಗ ಅವ್ರೇನಿದ್ದಾರೆ, ಅವರು ಅಲ್ಲಿದ್ದ ಕಾಲು ಕಿತ್ಕೊಂಡು ಬರ್ಬೇಕು. ಅವರು ಎಲ್ಲಿ ಬೇಕಾದ್ರೂ ಅಡ್ಡಾಡ್ಬೋದು, ಬಟ್ ಇವನ ಕೈಗೆ, ಇವನ ಕೈಗೆ, ನನ್ನ ಕೈಗೆ, ಮತ್ತು ಇವ್ರ ಕೈಗೆ, ನಮ್ಮ ಟೀಮವ್ರ ಕೈಗೆ ಸಿಗೋ ಹಾಗಿಲ್ಲ. ಆ ಥರ ತಪ್ಪಿಸ್ಕೊಂಡು ಅಲ್ಲಿದ್ದ ಹೋಗ್ಬಿಟ್ಟು ಅಲ್ಲಿ ಹೊರಗಡೆ ಇರುವಂತಹ ಮಣ್ಣನ್ನು ತಗೊಂಡು ಎಲ್ಲ ಬಾಕ್ಸ್ಗೂ ಹಾಕೊಂಡು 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 ಹೋಗ್ಬೇಕು. ಹೋಗ್ಬಿಟ್ಟು ಲಾಸ್ಟಲ್ಲಿ ಅವ್ರ ಮನೇಲಿ ಹಾಕ್ಬೇಕು. ಲಾಸ್ಟಲ್ಲಿ ಹಾಕ್ಬೇಕು ಅವ್ರ ಮನೇಲಿ. ಲಾಸ್ಟಲ್ಲಿ ಅವ್ರ ಮನೆ ಯಾರು ಹಾಕಿರ್ತಾರೋ ಅವರು ಅಥವಾ ಅವ್ರ ತಂಡದ ಸದಸ್ಯರು ಯಾರಾದರೂ ಒಬ್ಬರು ಕೋಡಿಯನ್ನು ಕೀಳಬೇಕು. ಆ ಕೋಡಿ ಕಿತ್ತಾಗ ಅವ್ರದ್ದು ಒಂದು ಪಾಯಿಂಟ್ ಆಗುತ್ತೆ. ರೂಲ್ಸು ಯಾರಿಗೂ ಸಿಗೋ ಹಾಗಿಲ್ಲ. ಈ ಕ್ಯಾಪ್ಟನ್ ಏನಿದ್ದಾರೆ, ನಮ್ಮದೆಲ್ಲ ಈ ಲೈನ್ ಆದರೆ ಕ್ಯಾಪ್ಟನ್ದು ಅಲ್ಲಿದ್ದ ಹಿಡಿದ್ಬಿಟ್ಟು ಕೊನೆವರೆಗೂ ಲೈನ್ ಇರುತ್ತೆ. ಅವ್ರು ಎಲ್ಲಿ ಬೇಕಾದ್ರೂ ಅಡ್ಡಾಡ್ಬೋದು. ನಮ್ಮದು ಈ ಲೈನ್ ಮಾತ್ರ ಇರುತ್ತೆ.
ಅರ್ಥ ಆಗಿದೆ ಅಂದ್ಕೋತೀನಿ. ಅರ್ಥ ಆಗಿಲ್ಲ ಅಂತಂದರೆ ಹಿಂದಕ್ಕೆ ಹೋಗಿ ನೋಡ್ಕೊಂಬಂದ್ಬಿಡಿ.
ಇದನ್ ಯಾಕೆ ಒತ್ತಿ ಒತ್ತಿ ಹೇಳ್ತಿದೀಯಾ?
ಈಗ ನೋಡಿ ನುಗ್ತಾ ಇದ್ದಾರೆ ಟೀಮ್ ಅವರು. ಒಬ್ರು ಹೊರಗಡೆ ಬಂದಿದ್ದಾರೆ. ಒಬ್ಬರ ಕೈಲಿ ಬಂದರೆ ಲಾಸ್ಟ್ವರೆಗೂ ಹೋಗೋಕ್ಕಾಗಲ್ಲ. ಇಲ್ಲಿ ಔಟ್ ಆಗಿದೆ, ಔಟ್ ನೋಡಿ ಇಲ್ಲಿ ಔಟ್ ಮಾಡಿದ ಅವನು. ಈಗ ಇವ್ರು ಔಟ್ ಆಗಿದ್ದಾರೆ. ಈಗ ನೆಕ್ಸ್ಟು ನಾವು ನುಗ್ಗೋ ಅಂತ ಒಂದು ನಮ್ದು ನಮ್ದು ನುಗ್ರಿ ನುಗ್ರಿ ಅರ್ಜೆಂಟ್ ನುಗ್ರಿ ಮಾಮ್ಸ್. ಈ ಸಲ ಕಪ್ ನಮ್ದೆ.
ಬರೀ ಇಂಥದೆಯಾ.
ಹಾಂ ಸ್ನೇಹಿತರೆ, ಈಗ ನಾನು ನುಗ್ಗೋ ಟೈಮ್ ಬಂತು.
ಆದ್ರ ಹಿಂಗ್ ಕಾಲಿಟ್ಟು ಹಿಂಗ್ ಕಾಲೆತ್ತಂಗಿಲ್ಲ.
ಏಯ್ ಏನ್ ಮಾಮ ಏನ್ ಮಾಡ್ತಾ ಇದೀಯಾ ಇಲ್ಲಿ ನುಗ್ಗು? ಹಾ ಹೋದ್ರು ಹೋದ್ರು. ಇನ್ನು ಆರಾಮಾಗಿ ಉಪ್ತರ್ತಾರೆ, ಇನ್ನು ಆರಾಮಾಗಿ ಉಪ್ತರ್ತಾರೆ, ಇನ್ನು ಆರಾಮಾಗಿ ಉಪ್ತರ್ತಾರೆ. ಹೋಗ್ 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 ಆ ಕಡೆ ಹೋಗು. ತಾಂಬ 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 ತಾಂಬ, ಹಾಕ್ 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 ಹಾಕ್. ಮಾಮ್ಸ್ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ ಮಾಮ್ಸ್, ಇಲ್ಲಿ ಬಾರ ಮನೋ. ಹಾ ಈ ಮನೆಗೆ ಬಂತು, ಆ ಮನೆಗೆ ಹೋಗು. ಇಲ್ಲಿ ಬಂದೈತೆ, ಇಲ್ಲಿ ಬಂದೈತೆ. ಏ ಹುಷಾರ್ ಕಣ, ಈಗ ಈಗ ಹುಷಾರು. ಏ ಏ ಹುಷಾರು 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 ಮಾಮ್ಸ್ ಹುಷಾರು. ಈಗ ಯಾರು ಔಟ್ ಆಗ್ತಾರೆ ನೋಡೋಣ. ಈಗಿರೋದೇ ಅವರು ಮತ್ತೆ ಇವರು. ಈಗ ಮನೆಗೆ ಹೋದ್ರೆ ಅಲ್ಲಿ ಲಾಸ್ಟ್ ಮನೆಗೆ ಹಾಕ್ಬಿಟ್ಟು ಅಲ್ಲಿ ಕೋಡಿ ಕೀಳೋದೊಂದು ಬಾಕಿ ಇರುತ್ತೆ. ಬೇಗ ಬೇಗ ಹುಷಾರು ಸುದಿ. ಅಪ್ಪಿ ನಾನಿಲ್ಲ, ಔಟ್ ಮಾಡಿದ್ರೆ ಔಟ್ ಇಲ್ಲ ನೋಡು. ಮಾಮ್ಸ್ ಔಟ್ ಆಗ್ಬಿಟ್ಟ. ಸುದಿ ಯಾಕಲೆ? ಸ್ನೇಹಿತರೆ ಕೊನೆವರೆಗೂ ಹೋಗಿ ಲಾಸ್ಟಲ್ಲಿ ಔಟ್ ಆಗ್ಬಿಟ್ವಿ. ಈಗ ಅವ್ರ ಸರ್ತಿ ಅವ್ರು ಬರ್ತಾರೆ. ಮೊದಲೆಲ್ಲ ತುಂಬ ಚೆನ್ನಾಗಿ ಆಡ್ತಿದ್ವಿ ಇದೇ ಪ್ಲೇಸಲ್ಲೇ. ಇನ್ನೂ ಮನೆ ದೊಡ್ಡ ದೊಡ್ಡವಿದ್ವು. ಹಾಂ ನೋಡಿ ಅಲ್ಲೇ ಔಟ್ ಆದ್ರು ಅವರು, ನುಗ್ತಾನೆ ಔಟ್ ಆದರು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸ್ನೇಹಿತರೆ ಅವ್ರು ಉಪ್ಪು ತಗೊಂಡೋಗಿದ್ದಾರೆ ಆಲ್ರೆಡಿ. ಬಗ್ಬೇಡ ಮನೋ, ಬಗ್ಗಿರ ಔಟ್ ಇಲ್ಲ ನೋಡು. ಅಲ್ಲಿ ಔಟ್ ಆಯ್ತು. ಚಾಬಾಷ್, ಸೂಪರ್, ಫ್ಯಾಂಟಾಸ್ಟಿಕ್, ಮಾರ್ವಲಸ್ ಕಂಡ್ರಲ್ಲಿ.
अभी मजा आएगा ना भिड़ो।
ಅಲ್ಲ, ಇವು ಯಾಕೆ ರೊಚ್ಕೆದ್ಬಿಟ್ಟವೆ? ಅಧ್ಯಕ್ಷರು ಉಪಾಧ್ಯಕ್ಷರು ಬರ್ಬೇಕು ಅರ್ಜೆಂಟು. ಅಧ್ಯಕ್ಷರ ನಾಳೆ ಸರಿಯಾಗಿ ಬೋಳಿಸ್ಬಿಟ್ಟಾರ ಯಾರ. Welcome to our ನಾವು ಕನ್ನಡ, ನಮ್ದು ಕನ್ನಡ. ಹಾ, ಉಪಾಧ್ಯಕ್ಷರಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಸ್ನೇಹಿತರೆ, ಇವ್ರ ಇವರು ಹಳೆ ಪ್ಲೇಯರ್. ಇವರು ಉಪ್ಪಾರಪೇಟೆ ಕಲ್ಸ್ಕೊಟ್ಟಿದ್ದೆ ಇವ್ರು ಅಂದ್ರೆ ನಮಗೆ ಅದ್ರಾಗ ಡೌಟೇ ಇಲ್ಲ. ಹಾ, ಶುರು. ಹಾ, ಸ್ಟಾರ್ಟ್ ಮಾಡ್ರಿ, ಸ್ಟಾರ್ಟ್ ಮಾಡ್ರಿ ಜಲ್ದಿ. ಅಧ್ಯಕ್ಷರಿರೋ ಟೀಮ್ ಇದು. ಹೆಂಗ್ ಆಡ್ಬೇಕು? ಗೆದ್ದು ಜ್ಯೂಸ್ ಕೊಡಿಸ್ತಾರ ಇಲ್ಲ ಇವತ್ತು? ಕೋಡಿ ಆಗೋಯ್ತು. 1 ಪಾಯಿಂಟ್, 1 ಪಾಯಿಂಟ್ ಅಧ್ಯಕ್ಷರು ಟೀಮ್ಗೆ. ಮಾಮ್ಸ್ ಏನಿದೆ ಹಿಂಗೆ?
ಟೈಮ್ ಸರಿ ಇಲ್ಲ, ಬೇಗ ವರ್ಕೌಟ್ ಮಾಡ್ಕೋಬೇಕು.
ಹಾ, ಈಗ ಎರಡನೇ ಒಂದು ಪಾಯಿಂಟ್ ಮಾಡ್ಲಿಕ್ಕೆ ನುಗ್ತಾ ಇದ್ದಾರೆ ಅಧ್ಯಕ್ಷರ ಟೀಮು. ಆಗಿರಿ, ಅಲರ್ಟ್ ಆಗಿರಿ ಎಲ್ಲ.
ಜೀಪ್ ತಗೊಳ್ಳಿ. ಏ, ಆನೆ ಬಂದವಂತೆ, ಆನೆ ಬಂದವಂತೆ.
ಉಪಾಧ್ಯಕ್ಷರೇ, ನಿಮ್ ಟೀಮ್ ಏನ್ ಹಿಂಗೆ ಫುಲ್ ಸ್ಟ್ರಿಕ್ಟ್ ಆಗ್ಬಿಟ್ಟೈತೆ, ಫುಲ್ ಟೈಟ್ ಆಗ್ಬಿಟ್ಟೈತೆ. ಅಲ್ಲಿ ಏನ್ ಗಿಮಿಕ್ ಮಾಡಿದ್ರು ಬಿಡಂಗಿಲ್ಲ. ನಮ್ಮ ಮಾವ ಫುಲ್ ರೊಚ್ಚಿಗೆ ದಾಡ್ತದಾನೆ. ಅಬ್ಬಬ್ಬ ಲಾಟ್ರಿ ಮಾವ. ಅಲ್ಲಿ ನೋಡಿ ಸ್ನೇಹಿತರೆ, ದೇವಸ್ಥಾನದ ಮೇಲ್ದಿಗೆ ಇರ್ತೈತೆ ನೋಡಿ. ಅಲ್ಲಿಂದ ಕೈ ಮುಕ್ಕೊಂಬಿಡ್ರಿ ಬೋರಪ್ಗೆ.
A few minutes later.
ನುಗ್ಗದಷ್ಟು ಕಷ್ಟ. ಏ, ಮ್ಯಾಚ್ ಫಿಕ್ಸಿಂಗ್ ಬಿಟ್ಟು ಏನ್ ಬೇಕಾದ್ರೆ ಮಾಡ್ಬೋದಪ್ಪ.
ಅರ್ಥ ಆಯ್ತು ಬಿಡ.
ಜೈ ಚಲ್ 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 ಚಲ್. ಅಲ್ಯಾ ಅಲ್ಯಾ
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ.
ಜಗಳ ಆದ್ವಪ್ಪ ಈಗ ರೊಚ್ಕೆದರಿಗೆಲ್ಲ.
ಟಚ್ ಹಚ್ಚಿರ ಕರೆಕ್ಟಾಗಿ ಹೇಳ್ರಕ್ಕೆ.
ಔಟ್ ಇಲ್ಲ, ಔಟ್ ಇಲ್ಲ ಅಷ್ಟೇ. ಸಮಯ 9:25 ಆಗಿದೆ. ಫುಲ್ ಸ್ಟ್ರಾಂಗ್ ಆಗಿ ಆಡ್ತವ್ರೆ. ಅಧ್ಯಕ್ಷರ ಟೀಮು 2 ಪಾಯಿಂಟ್ ಆಗೈತೆ, ಉಪಾಧ್ಯಕ್ಷರದ್ದು ಇನ್ನೂ ಒಂದು ಇಲ್ಲ, ಆಡಿಸ್ತವ್ರೆ.
ಅಧ್ಯಕ್ಷರ ಟೀಮ್ ಇವಾಗ ಮೂರಾಗಿ ನಾಲ್ಕನೇದು. ಮವ ಗೆದ್ದಿರೋ ಖುಷಿಗೆ ನೀರ್ ಕೊಡ್ಸು ಸಾಕು ತಣ್ಣ ನಾವು. ಹ್ಮ್ ಹ್ಮ್ ಹೋದ ಹೊರಗಡೆ. ನಾಲ್ಕಾದವು ಈಗ. ಕಂಗ್ರ್ಯಾಚುಲೇಷನ್, ನಾಲ್ಕಾಗ್ಯವೆ ನಡಿ. ಹಂಗೆ ಜೈ ಅಂಗಡಿಗೆ ಹೋಗೋಣ ಬಾ. ಯಾವ್ದನ್ ಕೊಡ್ಸ್ ಬಾ. ಏ ಆಯ್ತು ಈಗಾದ್ರಪ್ಪ ಬಿಡು, ಆಯ್ತು ಬಿಡು. ಎಲ್ಲೋದ್ರು ಕ್ಯಾಪ್ಟನ್? ಎಲ್ಲೋದ್ರು ಕ್ಯಾಪ್ಟನ್?
ಈಗ ಈಗ ಈ ಕೋಡಿ ಕೀಳ.
ಇಲ್ಲಿ ನೋಡಿಲ್ಲಿ, ಈಗ ಹೇಳತ್ತ ಕೇಳಿಲ್ಲ.
ಓಕೆ.
ಈಗ
शाबाश बेटा,
ಕೇಳು.
बहुत बढ़िया।
ಅಬ್ಬಬ್ಬಾ. ಏ ಮಾ ಎಜಿಡಿ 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 ಎಜಿಡಿ. ಅಬ್ಬಬ್ಬ, ಅಂಪೈರ್ ನೋಡಿಲ್ಲಿ, ಅಂಪೈರ್ ಮೋಟಣಿಗೆ ನುಗ್ಗಿರು, ಒಳಗ್ ನುಗ್ಗಿದ್ರು. ಇವು ಕೊಲೆಗಳಾಗ್ತವೆ ಎರಡು.
A few minutes later.
ಸುಳ್ಳು ಹೇಳಿ ರಿಯಪ್ ಕೊಲೆ ಆಗ್ತಾನೆ.
ಕ್ಯಾಂಡಿಡೇಟ್ ನ ಮುಂದಿನ ಅಂಕಣಕ್ಕೆ ಬಿಡ್ತಾ ಇಲ್ಲ. ರಮೇಶ್ gooli ಅವರು ಮೂರನೇ ಅಂಕಣಕ್ಕೆ ತಲುಪಿದ್ದಾರೆ.
ನಮ್ಮಣ್ಣ ಫುಲ್ ಕಮಾಂಡ್ರಿ. ಬೇಗ ಬೇಗ ಬೇಗ.
15 minutes later.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಏ ಇವನ್ ಯಾವನಲ್ಲಿ ಇವನಲ್ಲಿ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಏ ಮಾವ, ನಾಲ್ಕಾದ್ರು ಇನ್ನೊಂದಾಗಿ ಜಲ್ದ್ ಕೊಡಿಸ್ತೀರ ಇಲ್ಲ? ಅಲ್ಲಿ ಸುಮ್ಮನೆ ಅಲ್ಲಿ ಗ್ರೂಪ್ಗಳಾಗ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಮಾಡ್ಬಿಟ್ಟು ಮೆಸೇಜ್ ಹಾಕ್ಬಿಟ್ರೆ ಸಾಕೆ.
कितने तेजस्वी लोग हैं हमारे पास, कितने शानदार विचार रखते हैं।
ಜಂಗ್ಲಿ ದಿನೇಶ್ ಅವರು ಸುಸ್ತಾಗಿ ಕುಳಿತಿದ್ದಾರೆ. ರಮೇಶ್ gooli ಅವರು ಸತತ ಪ್ರಿಂಟ್ಗಳಿಂದ ಅಲ್ಲ ಸ್ಪ್ರಿಂಟ್ಗಳಿಂದ
मारो मुझे, मारो मारो मुझे, मारो मारो।
ನುಗ್ಗಲು ಪ್ರಯತ್ನ ಪಡ್ತಿದ್ದಾರೆ, ಬಟ್ ಆಗ್ತಾ ಇಲ್ಲ.
कौन है ये लोग, कहां से आते हैं ये?
ಉಪಾಧ್ಯಕ್ಷರು ಟೀಮು ಕೋಡಿ ಕೀಳಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡೈತೆ. ಈ ಕೋಡಿ ಇದೊಂದು ಮನೆಗೆ ಉಬ್ಬು ಬಂತು ಅಂತಂದ್ರೆ ಇವ್ರದೊಂದು ಪಾಯಿಂಟ್ ಆಗುತ್ತೆ. ಇಲ್ಲಿ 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 ಇಲ್ಲಿ. ಹಾ, ಅಪರೂಪಕ್ಕೊಂದು ಮಾಡಿದ್ರಪ್ಪ.
ಮೊದಲನೇ ಬಾರಿ ಕೋಡಿ ಕಿತ್ತಿರೋದು.
ಅಲ್ಲಿದೆ ನುಗ್ಗಾಯ್ತು. ಅಲ್ಲ, ಆಯ್ತು ನಿಂತ್ಕ, ಆಯ್ತು ನಿಂತ್ಕ, ಆಯ್ತು ನಿಂತ್ಕ, ಹೋಗ್ಲಿ ಬಿಡಾಡು. ಹಾ ನಡ್ರಿ, ಮನೆಗೆ ಹೋಗಿ ಮನೆಗೆ ನಡ್ರಿ ಸಾಕು. ಈಗ ನಡ್ರಿ ಮಾವ, ಬಾ ಹೋಗನ್ ಬಾ ನಾವು. ಏಯ್ ನಡಿಯರಿ, ಏಯ್ ನಡ್ರ, ಸುಳ್ಳೆ ಪುಳ್ಳೆ ಎಲ್ಲ ನಡ್ರ ಸಾಕು. ಸುಮ್ಮನಾದ್ಮೇಲೆ ಈ ನಾಯಿಗಳದೊಂದು ಕಾಟ. ಛೋಪ್ರೆ ಯಾವ ಆಡ್ತಾವಲ್ಲ ಯಾವಲ್ಲಿ ಅವಾರ್ಡ್ ಆಟನೇ ಬೇರೆ, ಸುಮ್ಕಿರ್ ನಿನಗೆ ಗೊತ್ತಾಗಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಅಯ್ಯಯ್ಯಪ್ಪ.
खत्म, bye bye, tata, good bye, गया.